ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ಕೆಲವರಿಗೆ ಪರಿಹಾರಗಳನ್ನು ಕೊಟ್ಟರು ಯಾತಕ್ಕೋಸ್ಕರ ಅವರು ಸ್ವೀಕರಿಸಲ್ಲ, ಪಾಪ ಸಮಸ್ಯೆಗಳಲ್ಲೇ ಇರ್ತಾರೆ, ಕಷ್ಟಗಳಲ್ಲೇ ಇರ್ತಾರೆ, ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ. ಯಾವುದೋ ಒಂದು ರೀತಿ ಅವ್ರಿಗೆ ಪರಿಹಾರ ಸಿಗಲಿ, ಅವ್ರಿಗೆ ಸಹಾಯ ಆಗಲಿ ನಮ್ಮಿಂದ ಅಂತ ಹೇಳಿದ್ರು ಕೂಡ ಅವರು ಇದನ್ನು ತಗೊಳ್ಳೋದಿಲ್ಲ. ಉಲ್ಟಾ ನಮ್ಮನ್ನು ವಿರೋಧವಾಗಿ ಶತ್ರುಗಳ ಥರ ನೋಡ್ತಾರೆ. ಈ ಸಮಸ್ಯೆಗಳು ಮಾಡೋದ್ರಿಂದ ಅವ್ರು ಮತ್ತಷ್ಟು ಅನಾಹುತಕ್ಕೀಡಾಗ್ಬಿಡ್ತಾರೆ ಅನ್ನೋ ರೀತಿ ನೋಡ್ತಾರೆ. ಇದಕ್ಕೆ ಪರಿಹಾರ ಏನು, ಅವ್ರಿಗೆ ಪರಿಹಾರಗಳನ್ನು ಸಹಾಯವನ್ನು ಹೇಗೆ ಮಾಡಬೇಕು, ದಯಮಾಡಿ ತಿಳಿಸಿ ಅಂತ. ಸ್ನೇಹಿತರೆ, ನನ್ನ ಅನುಭವದ ಮಾತನ್ನು ಹೇಳ್ತಾ ಇದ್ದೀನಿ. ದಯಮಾಡಿ ಯಾರಿಗೂ ತಿದ್ದಕ್ಕೆ ಹೋಗ್ಬೇಡಿ. ಅವ್ರು ಕೇಳದೇನೆ ನೀವು ಅವ್ರಿಗೇನಾದರೂ ಪರಿಹಾರ ಕೊಡೋದು, ಸಹಾಯ ಮಾಡೋದು ಮಾಡಿದ್ರೆ ಡೆಫಿನೆಟ್ಲಿ ಬಹಳ ಬಹಳ ಅನಾಹುತಕ್ಕೆ ಈಡಾಗ್ತೀರಾ. ಅಯ್ಯೋ ಪಾಪ ಅಂದರೆ 6 ತಿಂಗಳ ಶಾಪ ಅಂತೆ. ನನ್ನ ಜೀವನದಲ್ಲಿ ನಡೆದಂತಹ ಘಟನೆ ಇದು. ನೀನು ಮಾಡಿದ್ದು ತಪ್ಪು ಕಣಯ್ಯ ಅಂತ ಹೇಳಿದ್ದಕ್ಕೆ ಕತ್ತಿ ಮಸಿತಾನೆ, ಎದುರುಗಡೆ ಸಿಕ್ಕಿದ್ರೆ ಕತ್ತರಿಸೇ ಬಿಡ್ತಾನೆ. ಇಡೀ ಫ್ಯಾಮಿಲಿನೇ ದುಶ್ಮನ್ ಆಗ್ಬಿಟ್ಟಿದೆ. ಯಾಕೆಂದರೆ ನೀನು ಮಾಡಿದ್ದು ತಪ್ಪು ಅಂತ ಹೇಳಿದ್ದಕ್ಕೆ, ನೀನು ಮಾಡಿದ್ದು ತಪ್ಪು, ಬಹಳ ಬಹಳ ತಪ್ಪು, ದೊಡ್ಡ ತಪ್ಪು, ಇದನ್ನು ಮಾಡಬೇಡ, ಇದು ಮಾಡೋದ್ರಿಂದ ಕರ್ಮಕ್ಕೆ ಒಳಗಾಗ್ತೀಯ, ಪಾಪ ಕರ್ಮಕ್ಕೆ, ನಿನ್ನ ಮಕ್ಕಳು ಕೂಡ ಅದನ್ನು ಅನುಭವಿಸ್ತಾರೆ, ಆ ರೀತಿ ಮಾಡಬೇಡ ಅಂದರೆ ಮಾಡಿರೋ ತಪ್ಪನ್ನು ಹೇಳಿದ್ದಕ್ಕೆ, ಪರಿಹಾರಗಳನ್ನು ಕೊಟ್ಟಿದ್ದಕ್ಕೆ ಈ ರೀತಿ ಯಾಕೆ ಅಂತಂದರೆ ಹೇಳಿದರೆ ಕೇಳಿದರೆ ಕೊಟ್ಬಿಟ್ನಲ್ಲ ಅದಕ್ಕೆ. ಕೆಲವರಿಗೆ ಅವ್ರು ಏನೇ ಪಾಪಕೃತ್ಯಗಳನ್ನು ಮಾಡಲಿ, ಪಾಪಕರ್ಮಗಳನ್ನು ಮಾಡಲಿ, ದೊಡ್ಡ ತಪ್ಪು ಮಾಡಲಿ, ಸಣ್ಣ ತಪ್ಪು ಮಾಡಲಿ, ಮೋಸ ಮಾಡಲಿ, ಕಳ್ತನ ಮಾಡಲಿ, ಅವ್ರಿಗೆ ಜೈಕಾರ ಹಾಕ್ಬೇಕು. ಜೈ, ಓಕೆ ನೀನು ಮಾಡಿದ್ದು ಸರಿ, ಜೈ ನೀನು ಮಾಡಿದ್ದು ಸರಿ ಅಂತೇಳಿ ಪ್ರತಿಯೊಬ್ಬರಿಗೂ ಅವ್ರಿಗೆ ಜೈಕಾರ ಹಾಕಿದ್ರೆ ಅವಾಗ ಅವ್ರಿಗೆ ತೃಪ್ತಿ ಆಗುತ್ತೆ. ಆದರೆ ತಪ್ಪು ಮಾಡಿದಾಗ ಏನಾದರೂ ತಿದ್ದಕ್ಕೋದ್ರೆ, ಅದನ್ನು ಹೇಳಕ್ಕೋದ್ರೆ, ಸರಿಪಡ್ಸೋಕ್ಕೋದ್ರೆ, ಪರಿಹಾರಗಳನ್ನು ಕೊಡೋಕ್ಕೋದ್ರೆ ಅವ್ರು ಅದನ್ನು ಅಕ್ಸೆಪ್ಟ್ ಮಾಡೋದಿಲ್ಲ. ಉಲ್ಟಾ ದುಶ್ಮನ್ಗಳಾಗಿ ನೋಡ್ತಾರೆ. ಬರೀ ದುಶ್ಮನ್ಗಳಾಗಿ ನೋಡಿದ್ರೆ ಪರವಾಗಿಲ್ಲ, ಶಾಪಗಳು ಕೂಡ ಹಾಕ್ತಾರೆ. ಈ ಯಾವುದೇ ಶಾಪಗಳು ತಪ್ಪು ಮಾಡಿರೋರ್ಗೆ ಮಾತ್ರ ಅನ್ವಯಿಸುತ್ತೆ ಹೊರತು ತಪ್ಪು ಮಾಡ್ದೇ ಸುಮ್ಮನೆ ಶಾಪ ಹಾಕಿದ್ರೆ ಅಂಥವ್ರಿಗೆ ಖಂಡಿತವಾಗ್ಲೂ ಅನ್ವಯಿಸೋದಿಲ್ಲ. ಇಲ್ಲಿ ಕೆಲವೊಂದು ಸೂಕ್ಷ್ಮಗಳನ್ನು ನಿಮ್ಗೆ ಹೇಳ್ಕೊಡ್ತೀನಿ, ಇದನ್ನು ತಿಳ್ಕೊಳ್ಳಿ. ಏನದು ಸೂಕ್ಷ್ಮ ಅಂದರೆ, ಮೂಲವಾಗಿ ನೀವು ಯಾರಿಗಾದರೂ ಬಲವಂತವಾಗಿ ಊಟ ಹಾಕ್ತೀನಿ ಬಾಪ ಊಟ ಮಾಡು ಅಂದರೆ ಕುದುರೆಗೆ ಬಲವಂತವಾಗಿ ನೀರು ಕುಡ್ಸೋಕ್ಕಾಗಲ್ಲ. ತಲೆ ಹಿಡಿದು ಅದುಮುದ್ರೆ ಅದು ಅಂತ ಒದರಾಡ್ಬಿಡ್ತದೆ. ಒದರಾಡಿದ್ರೆ ಪರವಾಗಿಲ್ಲ, ಜಾಡಿಸಿ ಒಂದು ಸಲ ಒದಿತು ಅಂದರೆ ಖಂಡಿತವಾಗ್ಲೂ ನಿಮ್ಮ ಜೀವ ಕೂಡ ಅದರಿಂದ ಹೋಗ್ಬಿಡ್ಬೋದು. ಎಷ್ಟೋ ಸಲ ಪ್ರಾಣಿಗಳ ಕೈಯಿಂದ ಒದೆ ತಿಂದು ಸತ್ತಂಥವ್ರು ಸಾಕಷ್ಟು ಜನ, ಆಸ್ಪತ್ರೆಗೆ ಸೇರಿದಂಥವ್ರು ಸಾಕಷ್ಟು ಜನ, ಕೈ ಕಾಲುಗಳು, ಕಣ್ಣು, ಮೂಗನ್ನು ಡ್ಯಾಮೇಜ್ ಮಾಡ್ಕೊಂಡವನು, ಶರೀರವನ್ನು ಡ್ಯಾಮೇಜ್ ಮಾಡ್ಕೊಂಡವ್ರು ಸಾಕಷ್ಟು ಜನ. ಆದ್ದರಿಂದ ಸೂಕ್ಷ್ಮಗಳನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಆ ಕುದುರೆಗೆ ನೀರನ್ನು ತೊಟ್ಟಿ ಎಲ್ಲಿದೆ ಅನ್ನೋದನ್ನು ತೋರಿಸಬಹುದಷ್ಟೆ. ನೋಡಪ್ಪ ಅಲ್ಲಿದೆ, ಬೇಕಾದರೆ ಹೋಗಿ ಕುಡ್ಕೋ ಯಾವಾಗ ಬೇಕಾದರೂ ಅಂತ. ನೀವೇ ಏನಾದರೂ ಕುಡ್ಸೋ ಪ್ರಯತ್ನ ಮಾಡಿದ್ರೆ ನಿಮಗೆ ಒದೆ ಬಿದ್ದೇ ಬೀಳುತ್ತೆ. ಆದ್ದರಿಂದ ದಯಮಾಡಿ ಯಾರಿಗೂ ತಿದ್ದೋ ಕೆಲಸ ಮಾಡಬೇಡಿ, ಯಾರಿಗೂ ಅಡ್ವೈಸ್ ಮಾಡೋ ಕೆಲಸ ಮಾಡಬೇಡಿ. ಕೇಳದೇನೆ ನೀವೇನಾದರೂ ಅಡ್ವೈಸ್ ಮಾಡಿದ್ರೆ ನಿಮ್ಮ ಮನೆಯಲ್ಲಿರೋರ್ಗಿರಬಹುದು, ಅಕ್ಕಪಕ್ಕದವ್ರಿಗೆ ಅಥವಾ ಸ್ನೇಹಿತರಿಗೆ ಅಥವಾ ನಿಮ್ಮ ಸಹೋದ್ಯೋಗಿಗಳಿಗೆ, ಸಮಾಜಕ್ಕೆ ಖಂಡಿತವಾಗ್ಲೂ ಇದರಿಂದ ಹೊಡೆತ ಬಿದ್ದೇ ಬೀಳುತ್ತೆ. ಒಂದು ಸಲ ನನ್ನ ಅನುಭವದಲ್ಲಿ ಮಾತನ್ನು ಹೇಳ್ತೀನಿ. ನಾನು ನನ್ನ ಸ್ನೇಹಿತ ಇಬ್ಬರು ಸುಮಾರು ರಾತ್ರಿ 12 ಗಂಟೆ ರಾತ್ರಿಯಲ್ಲಿ ನಡ್ಕೊಂಡು ಬರ್ತಾಯಿದ್ರಿ. ಮಾತಾಡಿಕೊಂಡು ಬಾಲ್ಯದ ನೆನಪುಗಳನ್ನೆಲ್ಲ ಮೆಲುಕಾಕ್ತಾ ಬರ್ತಾಯಿದ್ರಿ. ಅಲ್ಲೊಬ್ಬ ಕಂಬದ ಹತ್ರ ಕಂಬ ಹೊರ್ಕೊಂಡು ಅಳ್ತಾವನೆ, ದುಃಖಿಸ್ತಾವನೆ. ನಾನು ನನ್ನ ಪಾಡಿಗೆ ನಾನು ಬರ್ತಾ ಇದ್ದೆ. ನನ್ನ ಸ್ನೇಹಿತ, ಸುಮಾರು ಒಂದು 20 ವರ್ಷದ ಹಿಂದಿನ ಮಾತಿದು. ಇವನು ನನ್ನ ಸ್ನೇಹಿತ ಪಾಪ ಏನೋ ಅಳ್ತಾವನೆ, ನಾನು ಹೋಗ್ಬಿಟ್ಟು ಐ ಮುಚ್ಕೊಂಡು ಬಾರ, ಹೇಳ್ದಷ್ಟು ಕೇಳೋ, ನಾನು ಹೇಳ್ತೀನಿ ನಿನಗೆ ಬೇಡ, ಅದು ಖಂಡಿತವಾಗ್ಲೂ ಸಹಾಯ ಮಾಡೋಣ, ಇವನಿಗಲ್ಲ, ಇವನು ಭಾರಿ ರ್ಯಾಶ್, ಇವನು ನೋಡಿದ್ರೆ ಗೊತ್ತಾಗುತ್ತೆ, ಬೇಡ ಬಾ ಅಂತ. ಏ ನೀನು ಸುಮ್ಮನೆ ಇರು ಮಾರಾಯ, ಎಲ್ಲರಿಗೂ ನೀನು ಅದೇ ಥರ ಒಂದೇ ತಕಡಿಲಿ ಹಾಕಿ ತೂಗಬೇಡ ಅಂತ ಅಂದ್ಬಿಟ್ಟು ಅವನು ಹೋಗಿ ಅವನ ಭುಜದ ಮೇಲೆ ಕೈ ಇಟ್ಟು, ಏನಪ್ಪ ಯಾಕೆ ಅಳ್ತಾ ಇದೆಯಾ, ಯಾರು ನೀನು, ಏನಕ್ಕೆ ಇಲ್ಲಿ ಕುಂತಿದ್ಯಾ ಅಂತ. ಅವನು, ಏ ಬಿಡ್ರಿ ಹೋಗ್ರಿ ನಿಮ್ಮ ಪಾಡಿಗೆ ನೀವು, ನಾನು ಯಾಕೋ ಅಳ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತ ಇದು ಮಾಡ್ದ. ಒಂದ್ಸಲ ಕೈ ಎತ್ತು ಬಿಸಾಕ್ದ. ಇವನಿಗೆ ತೃಪ್ತಿ ಆಗಲಿಲ್ಲ, ತಲೆ ಮೇಲೆ ಮತ್ತೆ ಕೈ ಸವರ್ದ. ಏನಾಯಿತು, ನಿನಗೇನು ಕಷ್ಟ, ನಮ್ಮ ಕಡೆಯಿಂದ ಏನು ಸಹಾಯ ಆಗುತ್ತೆ ಅದನ್ನು ಮಾಡ್ತೀನಿ ಹೇಳು ಅಂತಂದ. ಒಂದು ತೆಗೆದು ಬಿಟ್ಟ ಕೆನ್ನೆಗೆ. ಹಿಂಗೆ ಕೈ ಹಿಡ್ಕೊಂಡು ಮತ್ತೆ ನನ್ನ ಜೊತೆ ನಡ್ಕೊಂಡು ಬಂದ. ನಾನು ಸುಮಾರು ಒಂದು 20 ಅಡಿ ದೂರದಲ್ಲಿದ್ದೆ. ನನಗೆ ಗೊತ್ತು ಇವನು ಅವನಿಗೆ ಯಾವುದೋ ರೀತಿ ಡ್ಯಾಮೇಜ್ ಮಾಡೇ ಮಾಡ್ತಾನೆ ಅಂತ. ಆದರೆ ಇವನು ಬಹಳ ಸೆನ್ಸಿಟಿವ್ ನನ್ನ ಸ್ನೇಹಿತ. ಹೊಡೆದಿದ್ದ ತಕ್ಷಣವೇ ಮತ್ತೆ ಬಂದು ಹತ್ಕೊಂಡು ಬಂದ. ನೋಡು, ಒಬ್ರಿಗೆ ಸಹಾಯ ಮಾಡಕ್ಕೆ ಹೋದರೆ ನನಗೆ ಒಡೆದು ಕಳಿಸ್ಬಿಟ್ಟ. ನಾನು ಅವನಿಗೇನು ಪಾಪ ಮಾಡಿದ್ದೆ, ಅವನದು ಏನನ್ನ ನಷ್ಟ ಮಾಡಿದೆ, ಸಹಾಯ ಮಾಡಕ್ಕೆ ತಾನೇ ಹೋಗಿದ್ದು ಅಂತ. ನಿನ್ನಂಥವ್ರಿಗೆ ಬೀಳಲೇಬೇಕು ಒದೆ. ಯಾಕೆ ಅಂತಂದರೆ ಬೇಡ ಬೇಡ ಅಂತ ಹೇಳಿದ್ರು ಕೂಡ ನೀನು ಹೋಗಿ ಸಹಾಯ ಮಾಡ್ತೀನಿ ಅಂತ ಹೋದೆ, ಒದೆ ತಿನ್ಕೊಂಬಂದು ಈಗ ನೀನು ಅಳ್ತಾ ಇದೀಯ. ಇಷ್ಟು ದಿವಸ ಅವನು ಅಳ್ತಾ ಇದ್ದ ಇಷ್ಟೊತ್ತು ತನಕ, ಈಗ ನೀನು ಅಳ್ತಾ ಇದೀಯ, ಅಳು ಮಗನೇ.
ಈ ರೀತಿ ಪ್ರತಿಯೊಬ್ಬರಿಗೂ ಪ್ರತಿ ಕ್ಷಣದಲ್ಲೂ ಹೀಗೆ ಆಗುತ್ತೆ ಅಂತಿಲ್ಲ. ಮನಸ್ಥಿತಿ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಳಿ. ಆತ ಯಾಕೆ ಇವನು ಹೊಡೆದ ಅಂದರೆ ಕುಡಿದ್ಬಿಟ್ಟವನು, ಫುಲ್ ಟೈಟ್ ಆಗಿದ್ರೆ ಮಲ್ಕೊಂಬಿಡೋನು, ಆದರೆ ಮಲ್ಕೊಂಡಿಲ್ಲ, ಅವನು ಫುಲ್ ಟೈಟ್ ಆಗಿಲ್ಲ. ಅವನ ಗೋಳಾಟ ಏನು ಅಂತಂದರೆ ನಾನು ಫುಲ್ ಟೈಟ್ ಆಗಿಲ್ವಲ್ಲ ಅನ್ನೋದೇ ಅವನ ಗೋಳಾಟ. ಅಂದರೆ ಇನ್ನೂ ಕಾನ್ಷಿಯಸ್ನೆಸ್ ಇದೆ ಅವನಿಗೆ. ಬೇಡ ಕಣಯ್ಯ ಬೇಡ ಕಣಯ್ಯ ಅಂತ ಹೇಳ್ತಾ ಇದ್ರು ಕೂಡ ಹೋಗಿ ಒಡೆಸ್ಕೊಂಡು ಬಂದ. ಇದೇ ರೀತಿ ನೀವೇನಾದರೂ ಸಹಾಯ ಮಾಡಕ್ಕೆ ಹೋದರೆ ಅಯ್ಯೋ ಪಾಪ ಅಂದರೆ 6 ತಿಂಗಳು ಪಾಪ ಅಂತೆ. ದಯಮಾಡಿ ಆ ರೀತಿ ಮಾಡಬೇಡಿ. ಗಾಯ ಮಾಡಿಕೊಂಡು ಬಂದಾಗ ಟ್ರೀಟ್ಮೆಂಟ್ ಮಾಡಿ ಕಳಿಸಿ, ಸಮಾಧಾನ ಮಾಡಿ ಕಳಿಸಿ. ಮುಂಚಿತವಾಗಿ ಏನಾದರೂ ಹೇಳಿದ್ರೆ ನನ್ನ ಅನುಭವಗಳಾದಂಗೆ ನಿಮಗೂ ಕೂಡ ಅನುಭವಗಳಾಗುತ್ತೆ. ಯಾಕೆ ಈ ರೀತಿ ಅಂದರೆ ದಿನಕ್ಕೊಂದು 100+ ಕಾಲ್ಗಳು ಬರ್ತವೆ. ಮೆಸೇಜ್ ಅಂತೂ ವಾಟ್ಸಪ್ಪಲ್ಲಿ ಅನ್ಲಿಮಿಟ್. ಒಂದು ವಾರಕ್ಕೊಂದ್ಸಲ ಎಲ್ಲ ಡಿಲೀಟ್ ಮಾಡಲಿಲ್ಲ ಅಂದರೆ ನನ್ನ ಮೊಬೈಲ್ ಹ್ಯಾಂಗ್ ಆಗ್ಬಿಡುತ್ತೆ. ಅಷ್ಟು Voice ಮೆಸೇಜ್ ಕಳಿಸ್ತಾರೆ, ಒಂದಷ್ಟು Text ಮೆಸೇಜ್ ಕಳಿಸ್ತಾರೆ, ವಿಚಿತ್ರ ವಿಚಿತ್ರವಾಗಿ ಬರವಣಿಗೆ, ಅದನ್ನು ಓದೋಕ್ಕೆ ಸಾಧ್ಯವಿಲ್ಲ ಆ ರೀತಿ ಬರೆದು ಫೋಟೋ ಹೊಡೆದು ಕಳಿಸ್ತಾರೆ. ಕೆಲವರು ಕನ್ನಡನ ಇಂಗ್ಲೀಷಲ್ಲಿ ಟೈಪ್ ಮಾಡಿ ಕಳಿಸ್ತಾರೆ. ಇದಂತೂ ನನಗೆ ಬಹಳ ಬಹಳ ಅಲರ್ಜಿ ಕೆಲಸ, ಅದನ್ನು ನಾನು ಓದೋಕ್ಕಾಗೋದಿಲ್ಲ. ಇಂಥವರೆಲ್ಲ ಕಳಿಸೋವಂಥವ್ರು, ನನ್ನೊಂದಿಗೆ ಕರೆ ಮಾಡುವಂಥವ್ರು, ಇವ್ರಿಗೆ ದೊಡ್ಡ ದೊಡ್ಡ ಸಮಸ್ಯೆಗಳು. ಯಾವುದಕ್ಕೆ ಮನುಷ್ಯ ಆದ್ಯತೆ ಕೊಡ್ಬೇಕು, ಮಾನ್ಯತೆ ಕೊಡ್ಬೇಕು, ಅದಕ್ಕೆ ಕೊಡಲ್ಲ. ಪರಿಹಾರ ಏನು ಅಂತ ಕೇಳ್ತಾರೆ. ಇಂಥದ್ದು ಪರಿಹಾರ ಇದೆ ಬಾ ಅಂತಂದರೆ ನಾಳೆ ಆಯ್ತು ಬಂದ್ರಾಯ್ತು, ಹೋದ್ರಾಯ್ತು, ಇಲ್ಲ ಅಂದರೆ ಪರಿಹಾರಗಳು ಪುಕ್ಸಟ್ಟೆ ಸಿಗಬೇಕು, ಉಚಿತವಾಗಿ ಸಿಗಬೇಕು, ಅವ್ರು ಕುಂತಲ್ಲೇ ಸಿಕ್ಬಿಡ್ಬೇಕು ಪರಿಹಾರಗಳು. ಯಾವುದಕ್ಕೆ ಸಣ್ಣ ಸಣ್ಣದಕ್ಕೆ ನಾನು ಹೇಳ್ತಾ ಇಲ್ಲ, ದೊಡ್ಡ ದೊಡ್ಡ ಪರಿಹಾರಗಳು ಅವ್ರಿಗೆ ಸಿಕ್ಕಾಬಟ್ಟೆ ದೊಡ್ಡ ದೊಡ್ಡ ಕಾಯಿಲೆಗಳಿದ್ದಾವೆ, ದೊಡ್ಡ ದೊಡ್ಡ ಕಷ್ಟಗಳಿದ್ದಾವೆ. ಅದರಿಂದ ಮುಕ್ತಿ ಸಿಗೋದಕ್ಕೆ ಅವ್ರಿಗೊಂದು 100 ಜನ್ಮ ಬೇಕು. ಅಂತಹ ಸಮಸ್ಯೆಗಳಿಟ್ಕೊಂಡು ಫೋನ್ನಲ್ಲಿ ಪರಿಹಾರ ಬೇಕಂತೆ. ಬನ್ನಿ ಅಂತಂದರೆ ಬರಲ್ಲ. ಯಾಕೆಂದರೆ ಇವರೆಲ್ಲರಿಗೂ ಏನಂದರೆ ಸೋಮಾರಿತನ, ಆಲಸ್ಯ, ಜಡತ್ವ ಇರೋದ್ರಿಂದ ಕೆಲವೊಬ್ಬರಿಗೆ ನೀವು ನಾನು ಹೇಳೋದನ್ನು ಗಮನ ಕೊಟ್ಟು ಆಲಿಸಿ, ಅವರು ಸಮಸ್ಯೆಗಳಲ್ಲೇ ಇರಬೇಕು, ತೊಂದರೆಗಳಲ್ಲೇ ಇರಬೇಕು, ಕಷ್ಟಗಳಲ್ಲೇ ಅವರು ಮುಳುಗಬೇಕು. ಆಗ ಮಾತ್ರನೇ ಅವರ ಜೀವನ ಸಾರ್ಥಕ. ಅವ್ರಿಗೆ ಪರಿಹಾರಗಳು ಬೇಕಾಗೇ ಇಲ್ಲ, ಅವಶ್ಯಕತೆ ಇಲ್ಲ. ಸಮಸ್ಯೆಗಳಲ್ಲಿ ಇದ್ದಾರೆ ಅಂತೇಳಿ ನಾವು ಅವ್ರಿಗೇನಾದರೂ ನೋಡಿದ್ರೆ ಪಾಪ ಅಳ್ತಾರದ್ ನೋಡಕ್ ಆಗದೇನೆ ನಾವು ಹೋಗಿ ಸಹಾಯ ಮಾಡಬೇಕು ಅನ್ಸುತ್ತೆ. ಆದರೆ ಆ ಸಹಾಯ ನಯಾ ಪೈಸಕ್ಕೆ ಉಪಯೋಗಕ್ಕೆ ಬರಲ್ಲ. ಯಾಕೆ ಅಂದರೆ ಅವ್ರಿಗೆ ಸಮಸ್ಯೆಗೆ ಪರಿಹಾರ ಬೇಕಾಗಿಲ್ಲ. ಸಮಸ್ಯೆಗಳನ್ನು ಹಂಚ್ಕೊಳ್ಳೋದು ಮಾತ್ರ ಅವ್ರ ಕೆಲಸ. ಅಂದರೆ ನನಗೆ ಈ ಥರ ಸಿಂಪ್ಟಮ್ಸ್ ಇದೆ, ತಲೆ ನೋವ್ತಾ ಇದೆ, ಮಂಡಿ ನೋವ್ತಾ ಇದೆ, ಸೊಂಟ ನೋವ್ತಾ ಇದೆ, ಕುತ್ತಿಗೆ ನೋವು, ಭುಜ ನೋವು, ಮೊಣಕೈ ನೋವು, ಜಾಯಿಂಟ್ ಪೇನ್ ಇದೆ, ಈ ರೀತಿ ಸಮಸ್ಯೆಗಳನ್ನು ಹಂಚ್ಕೊಳ್ಬೇಕು. ಅವ್ರಿಗೆ ಸಮಸ್ಯೆಗೆ ಪರಿಹಾರ ಬೇಕಾಗಿಲ್ಲ. ನೀವು ಯಾರಾದರೂ ಪರಿಹಾರ ಕೊಟ್ಟು ನೋಡಿ, ಅವ್ರು ತಗೊಳ್ಳಲ್ಲ. ಇದೆಲ್ಲ ನಾನು ಮಾಡಾಯ್ತು, ಅದರಿಂದ ಏನು ನಯಾ ಪೈಸದ ಉಪಯೋಗ ಇಲ್ಲ, ನಮಗೇನು ಆಗೋದಿಲ್ಲ. ಈ ರೀತಿ ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ ನಿಮಗೆ. ಈ ರೀತಿ ಬೇರೆ ಬೇರೆ ಸಮಸ್ಯೆಗಳಲ್ಲಿರೋರು ಕೂಡ ಖಂಡಿತವಾಗ್ಲೂ ಅವ್ರಿಗೆ ಪರಿಹಾರ ಬೇಕಾಗಿಲ್ಲ. ಸಮಸ್ಯೆಗಳನ್ನು ಅವರು ಹಂಚ್ಕೊಳ್ಬೇಕು.
ಎಷ್ಟು ಜನಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಜನಕ್ಕೆ ಹಂಚ್ಕೊಳ್ಬೇಕು ಅವರು. ಆಗ ಮಾತ್ರ ಅವ್ರಿಗೆ ಸಮಾಧಾನ. ಸಮಾಧಾನ ಅಂದರೆ ಯಾವ ರೀತಿ? ಕಷ್ಟಗಳನ್ನು ಅವರು ತಡ್ಕೊಳ್ತಾರೆ, ಸಮಸ್ಯೆಗಳನ್ನು ತಡ್ಕೊಳ್ತಾರೆ, ತೊಂದರೆಗಳನ್ನು ತಡ್ಕೊಳ್ತಾರೆ. ಕೆಲವರಿಗೆ ಪರಿಹಾರ ಬೇಕಾಗಿಲ್ಲ, ಖಂಡಿತವಾಗ್ಲೂ ಸಮಸ್ಯೆಗಳನ್ನು ಹಂಚ್ಕೊಳ್ಬೇಕಷ್ಟೆ. ಹಂಚ್ಕೊಂಡ್ರೆ ಅವ್ರಿಗೆ ಏನೋ ಒಂದು ರೀತಿ ತೃಪ್ತಿ. ಈ ದುಶ್ಚಟಗಳು ಕೆಲವ್ರಿಗೆ ಇರ್ತದಲ್ಲ, ಸ್ಮೋಕ್ ಮಾಡೋರು, ಡ್ರಿಂಕ್ಸ್ ಮಾಡೋರು, ಇಸ್ಪೀಟ್ ಆಡೋರು, ಕುದುರೆ ಬಾಲ ಹಿಡ್ಕೊಂಡು ಹೋಗೋರು, ಅದೇನೋ ಇಲ್ಲಿ ತುಟಿ ಕೆಳಗಡೆ ಹಾಕ್ಕೊಳ್ತಾರೆ, ಪಾನ್ ಪರಾಗೋ, ಮಾಣಿಕ್ ಚಂದ್, ಈ ಥರದ್ದೆಲ್ಲ ದುಶ್ಚಟಗಳಿದ್ದಂಗೆ ಇವ್ರಿಗೊಂದು ದುಶ್ಚಟ, ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು. ಇದೇ ಇವ್ರಿಗೆ ದುಶ್ಚಟ. ಪರಿಹಾರಗಳು ಬೇಕಾಗಿಲ್ಲ ಇವ್ರಿಗೆ, ನಯಾ ಪೈಸದಷ್ಟು ಪರಿಹಾರ ಬೇಕಾಗಿಲ್ಲ. ದಯಮಾಡಿ ನಾನು ನಿಮಗೆ ಸಾಕಷ್ಟು ಬಾರಿ ಹೇಳಿದ್ದೀನಿ, ಹೇಳ್ತಾನೇ ಇರ್ತೀನಿ ಸಾಯೋವರೆಗೂ ಕೂಡ, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ. ನಾನು ಹೇಗೆ ಬದುಕಬೇಕು, ನಾನು ಏನನ್ನು ಮಾಡಬೇಕು, ನಾನು ಯಾವ ಥರ ಮಾಡಬೇಕು, ನನ್ನ ಜೀವನದಲ್ಲಿ ನನ್ನ ಗುರಿಯನ್ನು ಮುಟ್ಟೋದಕ್ಕೆ ಯಾವ ಯಾವ ಹಂತಗಳನ್ನು ನಾನು ಪಾಲನೆ ಮಾಡಿದ್ರೆ ನಾನು ಆ ಗುರಿಯನ್ನು ಮುಟ್ತೀನಿ. ನೀವು ನಿಮ್ಮದನ್ನು ಮಾತ್ರ ನೋಡ್ಕೊಳ್ಳಿ, ಬೇರೆಯವ್ರದನ್ನು ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರಿಗೆ ಎಲ್ಲ ಸಮಸ್ಯೆಗಳು, ಕಷ್ಟಗಳು, ತೊಂದರೆಗಳಿದ್ದಾವೆ ಅಂಥವ್ರಿಗೆ ದೈಹಿಕವಾಗಿದ್ದರೆ ಅಲ್ಲಲ್ಲಲ್ಲಿ ಗಲ್ಲುಗಲ್ಲಲ್ಲಿ ಚಿಕ್ಕ ಚಿಕ್ಕ ಕ್ಲಿನಿಕ್ಗಳಿರ್ತವೆ, ನರ್ಸಿಂಗ್ ಹೋಮ್ಗಳಿರ್ತವೆ, ಆಸ್ಪತ್ರೆಗಳಿರ್ತವೆ, ದೊಡ್ಡ ದೊಡ್ಡ ಆಸ್ಪತ್ರೆಗಳಿರ್ತವೆ. ಕಾಯಿಲೆ ಬಂದಾಗ ಬೇಕಾದವರು ಕ್ಲಿನಿಕ್ ಹೋಗ್ತಾರೆ, ನರ್ಸಿಂಗ್ ಹೋಮ್ಗಾದರೂ ಹೋಗ್ತಾರೆ, ಇಲ್ಲ ಆಸ್ಪತ್ರೆಗಾದರೂ ಹೋಗ್ತಾರೆ. ನೀವು ಅದನ್ನು ಮನೆಗೆ ಹೋಗಿ ಬನ್ನಿ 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 ಅಂತ ಕರೆಯೋ ಅವಶ್ಯಕತೆ ಇಲ್ಲ. ಸಾಕಷ್ಟು ಚಿಲ್ಲರೆ ಅಂಗಡಿಗಳಿದ್ದಾವೆ, ಎಲ್ಲ ಊರುಗಳಲ್ಲೂ ಹಳ್ಳಿಗಳಲ್ಲೂ ಕೂಡ ಇದ್ದಾವೆ. ಯಾರಿಗೆ ಏನು ಬೇಕು ಹೋಗ್ತಾರೆ, ತಗೊಂಡು ಬರ್ತಾರೆ. ಅಂಗಡಿ ಇದೆ, ನೀವು ಅಂಗಡಿಗೆ ಹೋಗಿ ಅಂಗಡಿಗೆ ಹೋಗಿ ಅಂಗಡಿಗೆ ಹೋಗಿ ಅಂತ ಹೇಳಿ ಕಳಿಸೋ ಅವಶ್ಯಕತೆ ಇಲ್ಲ. ಸೊ ಪ್ರತಿಯೊಂದು ಅವ್ರಿಗೇನಾದರೂ ಬಟ್ಟೆ, ಹೆಣ್ಣು ಮಕ್ಕಳಿಗೆ ಸೀರೆ ಬೇಕಾ, ಗಂಡು ಮಕ್ಕಳಿಗೆ ಪ್ಯಾಂಟು ಶರ್ಟ್ಗಳು ಬೇಕಾ, ಮಾಲ್ಗಳಿದ್ದಾವೆ, ಮಾರ್ಕೆಟ್ ಇದೆ, ಶಿವಾಜಿನಗರ ಇದೆ, ಹೋಲ್ಸೇಲ್ ಖಂಡಿತವಾಗ್ಲೂ ಆನ್ಲೈನ್ ಶಾಪಿಂಗ್ ಇದೆ. ಯಾವುದೋ ಒಂದು ಯಾರ್ಯಾರಿಗೆ ಏನೇನು ಬೇಕು ಅದು ತಗೊಳ್ತಾರೆ. ಆದರೆ ನೀವು ಮಾತ್ರ ಯಾರಿಗೂ ಅಡ್ವೈಸ್ ಮಾಡೋ ಅವಶ್ಯಕತೆ ಇಲ್ಲ. ಕೇಳ್ದೇ ಏನಾದರೂ ಅಡ್ವೈಸ್ ಮಾಡಿದ್ರೆ ಗ್ಯಾರಂಟಿ ಪರ್ಚೇಸ್ಕೊಳ್ತೀರಾ, ಕಚ್ಬಿಡ್ತಾರೆ, ಕವ್ರು ಬಿಡ್ತಾರೆ, ನಿಮ್ಮನ್ನು ರಕ್ತ ಹೀರಾಕ್ಬಿಡ್ತಾರೆ. ಖಂಡಿತವಾಗ್ಲೂ ಆ ರೀತಿ ಮಾಡಬೇಡಿ. ಈಗಿನ ಜನಗಳು ಮನಸ್ಥಿತಿ ಪರಿಸ್ಥಿತಿಗಳು ಹೇಗಿದ್ದಾವೆ ಅಂತಂದರೆ, ಆ ತಿನ್ನೋ ಆಹಾರದಲ್ಲೂ ಕೂಡ ಬಹಳ ಕಲುಷಿತವಾಗ್ಬಿಟ್ಟಿದೆ, ಕಲ್ಮಶ ಆಗಿದೆ, ಅಶುದ್ಧತೆ ಇರೋದ್ರಿಂದ ಎಲ್ಲರೂ ಒಂಥರ ವ್ಯಾಘ್ರ ರೂಪವನ್ನು ತಾಳ್ಬಿಟ್ಟಿರ್ತಾರೆ. ಆದ್ದರಿಂದ ಯಾರಿಗೂ ಪರಿಹಾರ ಕೊಡೋದಕ್ಕೆ ಹೋಗಬೇಡಿ. ಯಾರಿಗೂ ನೀವು ಸಮಸ್ಯೆಗಳಿಗೆ ಹಿಂಗಿಂಗಿದೆ ಪರಿಹಾರ ಮಾಡ್ಕೊ ಖಂಡಿತವಾಗ್ಲೂ ಮಾಡಬೇಡಿ. ಅವ್ರು ಏನಾದರೂ ಕೇಳಿದ್ರೆ ಸಹಾಯ ಮಾಡಿ, ಕೇಳಲಿಲ್ಲ ಅಂದರೆ ಸಹಾಯ ಮಾಡಬೇಡಿ. ಮತ್ತೊಂದು ನಿಮಗೆ ಅನುಭವದ ಮಾತನ್ನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಫ್ಲೈಓವರ್ ಮೇಲೆ ಪಾಪ ಗಂಡ ಹೆಂಡತಿ ಇಬ್ಬರು ಮಕ್ಕಳು, ಸಣ್ಣ ಮಕ್ಕಳು, ಗಾಡೀಲಿ ಪೆಟ್ರೋಲ್ ಆಗ್ಬಿಟ್ಟಿದೆ. ಒಂದು ಮಗು ಟ್ಯಾಂಕ್ ಮೇಲೆ ಕುಂತಿದೆ, ಇನ್ನೊಂದು ಮಗು ತಾಯಿ ಎತ್ಕೊಂಡಿದ್ದಾಳೆ. ನಾನು ಮುಂದೆ ಹೋಗಿ, ಏನಪ್ಪ ಪೆಟ್ರೋಲ್ ಏನಾದರೂ ಖಾಲಿಯಾಗಿದೆ, ಪೆಟ್ರೋಲ್ ಬೇಕಾ ಅಂತ.
ಅವನು ಬೇಡ ಬೇಡ ಅಂತಂದ. ಅಲ್ಲೋ ಮಗು ಬೇರೆ ಎತ್ಕೊಂಡಿದ್ಯಾ, ಏನಾದರೂ ನಿನಗೆ ಸಮಸ್ಯೆ ಇದ್ರೆ ಹೇಳು, ಖಂಡಿತವಾಗಿ ನಿಲ್ಲಿಸ್ಬಿಟ್ಟು ಕೊಡ್ತೀನಿ. ಅವ್ರ ಹೆಂಡ್ತಿ ಮುಖ ನೋಡ್ದ. ಏನಕ್ಕೆ ಅವ್ರ ಹೆಂಡ್ತಿ ಮುಖ ನೋಡ್ದ ಅಂದರೆ, ಇವನು ಯಾರು ಬಂದು ಪೆಟ್ರೋಲ್ ಕೇಳ್ತಾವ್, ನೀನೇನಾದರೂ ಅವನನ್ನು ಇಟ್ಕೊಂಡಿದ್ಯಾ, ನೀನೇನಾದರೂ ಅವನನ್ನು ಇಟ್ಕೊಂಡಿದ್ಯಾ ಅಂತ ಹೆಂಡ್ತಿ ಮುಖ ನೋಡ್ತಾವನೆ. ಹೆಂಡ್ತಿ ಅವಳು ಹಿಂಗೆ ಹಿಂಗೆ ತಲೆ ಅಲ್ಲಾಡಿಸ್ತಾವಳೆ. ಇದು ಮೌನದ ಭಾಷೆ ಅಂತಾರೆ, ಗೊತ್ತಾಗ್ಬಿಡ್ತದೆ ಯಾಕೆ ನೋಡ್ತಾವನೆ ಏನು ಎತ್ತ ಅಂತ. ಏನಪ್ಪ ಒಂದು 1/4 ಲೀಟ್ರ್ ಡಬ್ಬ ಇದೆ, ನಾನು ಬೇಕಾದ್ರೆ ಹಾಕ್ಕೊಡ್ತೀನಿ. ಏಯ್ ಹೋಗಯ್ಯ, ನಿನ್ನ ಕೆಲಸ ನೀನು ನೋಡ್ಕೊ. ನಾನು ಈಗಿನ ಮಾತು ಕೇಳ್ತಾ ಇಲ್ಲ, ಒಂದು 10 ವರ್ಷದ ಹಿಂದಿನ ಮಾತಿದು. ಸೊ ಹೋಗಯ್ಯ, ನಿನ್ನ ಕೆಲಸ ನೀನು ನೋಡ್ಕೊ, ನಮ್ಮ ಕಷ್ಟ ನಮಗೆ, ನೀನು ಯಾವನ್ನ ಹೆಲ್ಪ್ ಮಾಡೋಕ್ಕೆ ಬೇಕಾಗಿಲ್ಲ ಹೋಗು ಅಂತ ಅಂದ್ಬಿಟ್ಟು ಬೈದ್ಬಿಟ್ಟು ಕಳಿಸ್ಬಿಟ್ಟ. ಈ ರೀತಿ ಸಾಕಷ್ಟು ಜನ ವಿಚಿತ್ರವಾಗಿ ಆಲೋಚನೆ ಮಾಡೋರು, ವಿಶೇಷವಾಗಿ ಆಲೋಚನೆ ಮಾಡೋರು, ವಿಭಿನ್ನವಾಗಿ ಆಲೋಚನೆ ಮಾಡೋರು ಇರ್ತಾರೆ. ಅದು ಯಾವುದರಲ್ಲಿ ವಿಶೇಷತೆ, ವಿಭಿನ್ನತೆ, ವಿಚಿತ್ರತೆ? ನೆಗೆಟಿವಲ್ಲಿ, ನಕಾರಾತ್ಮಕವಾಗಿ ಇವರೆಲ್ಲ ಚಿಂತನೆ ಮಾಡೋರು. ಆದ್ದರಿಂದ ದಯಮಾಡಿ ಸಮಾಜದಲ್ಲಿ ಇಂಥ ಕೆಟ್ಟ ಹುಳಗಳು, ಕೊಳತ ಹುಳಗಳು ಸಾಕಷ್ಟು ಇರ್ತವೆ. ಒಂದು 15ರಿಂದ 20, 25% ಅಷ್ಟು ಜನ ಈ ರೀತಿ ಇರ್ತಾರೆ. ಇಂಥವರಿಂದ ನೀವು ದೂರ ಇರೋದು ಒಳ್ಳೆಯದು. ಕೆಲವೊಂದು ಪರಿಸ್ಥಿತಿಗಳು ನಿಮಗೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ, ಇವನಿಗೆ ನಾನು ಸಹಾಯ ಮಾಡಲಾ ಬೇಡವಾ, ಮಾಡಬೇಕಾಗಿರುವಂತಹ ಪರಿಸ್ಥಿತಿಗಳು. ಆ ಪರಿಸ್ಥಿತಿಯನ್ನು ನೋಡಿದ್ರೆ ಖಂಡಿತವಾಗ್ಲೂ ಅವನು ಸಹಾಯ ತಗೊಂಡೇ ತಗೊಳ್ತಾನೆ. ಉದಾಹರಣೆ, ಎಲ್ಲೋ ಆಕ್ಸಿಡೆಂಟ್ ಆಗ್ಬಿಟ್ಟಿರುತ್ತೆ, ಯಾರು ಸಹಾಯ ತಗೊಳ್ಳಲ್ಲ? ಖಂಡಿತವಾಗ್ಲೂ ಯಾರೋ ಒಬ್ರು ಬಂದು ಎತ್ತುತ್ತಾರೆ, ಗಾಡಿ ಎತ್ತು ನಿಲ್ಲಿಸ್ತಾರೆ, ಮೊಬೈಲ್ ಬಿದ್ದೋಗಿರುತ್ತೆ ಎತ್ತು ಕೊಡ್ತಾರೆ. ಇದೇನು ಹೇಳಿ ಮಾಡಬೇಕಾಗಿರುವಂಥದ್ದಲ್ಲ. ಇಂಥವನ್ನೆಲ್ಲ ನಾವು ವಾಲಂಟ್ರಿಯಾಗಿ ಹೋಗಿ ಮಾಡಬೇಕಾಗತ್ತೆ. ಸೊ ಇದು ಬಿಟ್ಟು ನಾವು ಈ ರೀತಿ ನಮ್ಮ ಕುಟುಂಬದಲ್ಲಾಗಿರ್ಬೋದು, ನೆರೆಹೊರೆ ಅಕ್ಕಪಕ್ಕದ ಮನೆಯವ್ರ ಹತ್ರ, ಅಥವಾ ಸ್ನೇಹ ವರ್ಗದಲ್ಲಿ, ಇಲ್ಲ ಸಹೋದ್ಯೋಗಿಗಳಲ್ಲಿ ಸಾಧ್ಯವಾದಷ್ಟು ಆ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಈಗ ಯಾರಿಗೋ ಕರೆಂಟ್ ಹೊಡೆದ್ಬಿಟ್ಟೈತೆ, ನಾವು ಹೋಗಿ ಅವನು ಸಹಾಯ ಮಾಡು ಸಹಾಯ ಮಾಡು ಅಂತ ಕೇಳೋಕ್ಕಾಗುತ್ತೆ? ಆಗಲ್ಲ. ನಾವೇ ಹೋಗಿ ಅದನ್ನು ಕೈನ ತಳ್ಳಬೇಕು, ಇಲ್ಲ ಕೋಲ್ ತಗೊಂಡು ಹೊಡಿಬೇಕು, ಏನೋ ಒಂದು ಮಾಡಬೇಕು, ಮೈನ್ ಸ್ವಿಚ್ ಆಫ್ ಮಾಡಬೇಕು. ಇದೆಲ್ಲ ಕೇಳಿ ಮಾಡುವಂಥದ್ದಲ್ಲ. ಆದ್ದರಿಂದ ಮಾಡುವಂಥದ್ದು ಬೇರೆ, ಕೇಳ್ದೇ ಮಾಡುವಂಥದ್ದು ಬೇರೆ, ಇದು ಎರಡಕ್ಕೂ ವ್ಯತ್ಯಾಸ ಇದೆ. ಆದರೆ ನನ್ನ ಅನುಭವದ ಪ್ರಕಾರ ಒಂದು 100ರಲ್ಲಿ 20 ಭಾಗ, 25 ಭಾಗದಷ್ಟು ಈ ರೀತಿ ಕೊಳ್ತೋಗಿರುವಂತಹ ಹಣ್ಣುಗಳು ಇರೋ ರೀತಿ ಕೆಲವೊಬ್ಬರು ಮನಸ್ಥಿತಿಗಳು ಕೊಳ್ತೋಗ್ಬಿಟ್ಟಿರ್ತವೆ, ಹಳಸೋಗ್ಬಿಟ್ಟಿರ್ತವೆ, ತುಕ್ಕಿಡ್ದಿರುತ್ತೆ, ಗೆದ್ಲಿಡ್ದಿರುತ್ತೆ. ಇಂಥವ್ರನ್ನ ನಾವು ಬಹಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಆದ್ದರಿಂದ ದಯಮಾಡಿ ಅವ್ರಿಗೆ ಹೊಟ್ಟೆ ಹಸ್ದಾಗ ಊಟ ಮಾಡ್ತಾರೆ, ಬಾಯಾರಿಕೆ ಆದಾಗ ನೀರು ಕೇಳ್ತಾರೆ, ನನಗೆ ಸಮಸ್ಯೆ ಇದೆ ಪರಿಹಾರ ಕೊಡಿ ಅಂದಾಗ ಪರಿಹಾರ ಕೊಡಬೇಕೆ ಹೊರತು ನಾವಾಗ ನಾವು ಇಂಥವ್ರಿಗೆ ಏನಾದರೂ 25% ಅಷ್ಟಿಗೆ ಜನಕ್ಕೆ ಏನಾದರೂ ಹೋದರೆ ಅಯ್ಯೋ ಪಾಪ ಅಂದರೆ 6 ತಿಂಗಳು ಶಾಪ ಅಂದಂಗೆ ನಿಮಗೆ ಅದು ಬಂದು ಬಡಿಯುತ್ತೆ ಹೊರತು ನನ್ನ ಸ್ನೇಹಿತ ಹೇಗೆ ಕೆನ್ನೆಗೆ ಒಡೆಸ್ಕೊಂಡ ಆ ರೀತಿ ನೀವು ಕೂಡ ಒಡೆಸ್ಕೊಂಡು ಅಳ್ತಾ ಇರಬೇಕಾಗತ್ತೆ ಹೊರತು ಖಂಡಿತವಾಗ್ಲೂ ಅನಾವಶ್ಯಕವಾಗಿ ಮೂಗು ತೂರಿಸುವಂಥ ಕೆಲಸ ಮಾಡಬೇಡಿ. ಬಹಳ ಬಹಳ ಡೇಂಜರ್. ಮೊದಲು ನೀವು ಬದುಕೋದನ್ನು ನೋಡಿ, ನಿಮ್ಮ ಜೀವನದಲ್ಲಿ ಯಶಸ್ಸು ಕೀರ್ತಿ ಗಳಿಸೋದನ್ನು ನೋಡಿ, ಗುರಿ ಸಾಧನೆಯನ್ನು ಮಾಡೋದನ್ನು ನೋಡಿ. ಆಗ ನಿಮಗೆ ಯಾರು ಬೇಕಾದರೂ ಸಹಾಯ ಮಾಡೋರಂತೆ, ಯಾರಿಗೆ ಬೇಕಾದರೂ ಡೈರೆಕ್ಟ್ ಆಗಲಿಲ್ಲ ಅಂದರೂ ಇಂಡೈರೆಕ್ಟ್ ಆಗಾದರೂ ಬೇಕಾದರೆ ಅವರಿಗೆ ಪರಿಹಾರಗಳನ್ನು ಕೊಡಬಹುದು, ಸಹಾಯವನ್ನು ಮಾಡ್ಬೋದು. ನಿಮ್ಮ ಬದುಕಿನಲ್ಲಿ ಏನಾದರೂ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ಎಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ಮುಂದಿನ ಭವಿಷ್ಯದಲ್ಲಿ ಅಭಿವೃದ್ಧಿ ಸಮೃದ್ಧಿಗಾಗಿ ನಿರಂತರವಾದ ಮಾರ್ಗದರ್ಶನ, ಬೆಂಬಲವೂ ಕೂಡ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ Voice ಮೆಸೇಜು ಕೂಡ ಕಳಿಸಬಹುದು. ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಸ್ವಾಗತ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.